ಕೆಲವು ದಿನಗಳ ಹಿಂದೆ ಅಪ್ಪನ ಪರಿಚಯದ ವ್ಯಕ್ತಿ ಒಬ್ಬರು ನಮ್ಮ ಮನೆಗೆ ಬಂದಿದ್ರು. ನಮ್ಮ ಮನೆಯಲ್ಲಿ ಅಪ್ಪ ಒಬ್ಬರನ್ನ ಬಿಟ್ಟು ಎಲ್ಲರೂ ಅವರನ್ನು ಇದೇ ಮೊದಲ ಬಾರಿ ನೋಡಿದ್ದು. ನೋಡೋಕೆ ಸುಮಾರು ಅರವತ್ತರ ಆಸುಪಾಸಿನವರು. ಅಪ್ಪ ನಮ್ಮ ಮನೆಯವರನ್ನೆಲ್ಲ ಅವರಿಗೆ ಪರಿಚಯ ಮಾಡಿಸಿ ಹಾಗೆಯೇ ಅವರ ಯೋಗಕ್ಷೇಮ ಕೇಳ್ತಾ ಅವರ ಮಗನ ಬಗ್ಗೆ ಕೇಳಿದರು. ಅಂದಹಾಗೆ ನಿಮ್ಮ ಮಗನ ಹೆಸರು ಚಂದನ್ ಅಲ್ವಾ? ತುಂಬ ಚಿಕ್ಕವನಿದ್ದಾಗ ನೋಡಿದ್ದು, ಏನು ಮಾಡ್ಕೊಂಡಿದ್ದಾನೆ ಈಗ? ಅವನು ಒಂದು ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅದಕ್ಕೆ ಅಪ್ಪ, ಹೌದಾ, ತುಂಬ ಸಂತೋಷ, ಹೇಗೋ ಕಷ್ಟಪಟ್ಟು ಮಗನ್ನ ಓದಿಸಿದ್ರಿ, ಇವಾಗ ಮಗನಿಗೂ ಒಳ್ಳೆ ಕೆಲಸ, ಕೈ ತುಂಬ ಸಂಬಳ, ನೀವು ಇಷ್ಟು ವರ್ಷ ಪಟ್ಟ ಕಷ್ಟಕ್ಕೆ ಇನ್ನು ಮುಂದೆಯಾದರೂ ನೆಮ್ಮದಿಯಾಗಿರಬಹುದು ಎಂದಾಗ ಪಾಪ ಅವರು ತುಂಬ ಬೇಸರದಿಂದ, ಎಲ್ಲಿ ಅಣ್ಣ ನೆಮ್ಮದಿ ಅಂದರು. ಅದಕ್ಕಪ್ಪ, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಬ್ಯಾಂಕಲ್ಲಿ ನಿಮ್ಮ ಮಗ ಮ್ಯಾನೇಜರ್ ಅಂದರೆ ಏನು ಕಮ್ಮಿನಾ ಅಣ್ಣ? ಅಂಥದ್ರಲ್ಲಿ ನೀವು ನೋಡಿದ್ರೆ ಎಲ್ಲಿ ನೆಮ್ಮದಿ ಅಂತೀರಾ, ಯಾಕೆ ಏನಾಯಿತು? ಅದಕ್ಕೆ ಅವರು, ಹೌದು ಮ್ಯಾನೇಜರೇ ಅವನು, ಮ್ಯಾನೇಜರ್ ಆಗೋಕ್ಕೂ ಮೊದಲು ನನ್ನ ಮಗ ಆಗಿದ್ದ ಅಷ್ಟೆ, ಆದರೆ ಇವಾಗ ಮ್ಯಾನೇಜರ್ ಆಗಿದ್ದಾನಲ್ಲ, ಅದಕ್ಕೆ ಇವಾಗ ಅವನು ದುಡ್ಡಿರೋನು ಅಣ್ಣ, ನನ್ನ ಮಗ ಅಲ್ಲ ಎಂದಾಗ ಅವರ ಮಾತು ಕೇಳಿದ ಅಪ್ಪ ಆಶ್ಚರ್ಯದಿಂದ, ಏನು ಹೇಳ್ತಾ ಇದ್ದೀರಾ ಅಣ್ಣ ನೀವು? ದುಡ್ಡಿರೋನು ನನ್ನ ಮಗನಲ್ಲ ಅಂದರೆ ಏನರ್ಥ? ಸರಿಯಾಗಿ ಬಿಡಿಸಿ ಹೇಳಿ ಅಣ್ಣ, ನಂಗೆ ಅರ್ಥ ಆಗ್ತಾ ಇಲ್ಲ ಎಂದು ಕೇಳಿದ್ದರು. ಅದಕ್ಕೆ ಅವರು, ನನ್ನ ಮಗನಿಗೆ ಕೆಲಸ ಸಿಕ್ಕಿ ಒಂದೂವರೆ ವರ್ಷ ಆಯಿತು. ಕೆಲಸ ಸಿಕ್ಕಿದ ಸ್ವಲ್ಪ ತಿಂಗಳಿಗೆ ಕೆಲಸದಲ್ಲಿ ಇರೋ ಹುಡುಗಿನ ನೋಡಿ ಅವನಿಗೆ ಮದುವೆನೂ ಮಾಡಿದ್ವಿ. ಗಾರೆ ಕೆಲಸಕ್ಕೆ ಹೋಗ್ತಿದ್ದ ನನ್ನ ಅವನಿಗೆ ಕೆಲಸ ಸಿಕ್ಕಿದ ಮೇಲೆ, ನೀನು ಯಾಕಪ್ಪ ಕೆಲಸ ಮಾಡ್ತೀಯಾ, ನೀನೇನು ಕೆಲಸಕ್ಕೆ ಹೋಗೋದು ಬೇಡ, ಮನೆಯಲ್ಲೇ ಇರು ಅಂತ ಹೇಳಿ ಮನೆಯಲ್ಲೇ ಉಳಿಸಿದ. ಆದರೆ ಇವಾಗ ಒಂದು ಐದು ತಿಂಗಳ ಹಿಂದೆ ಒಂದು ಮನೆ ಕಟ್ಟಿಸೋಕೆ ಶುರು ಮಾಡಿದ. ಆ ಮನೆ ಕಟ್ಸೋಕೆ ಅಂತ ನಾನು ಕಟ್ಟಿಸಿದ್ದ ಮನೆನೂ ಮಾರ್ದ. ಮನೆ ಎಲ್ಲ ಕಟ್ಟಿ ಆದಮೇಲೆ ಎಲ್ಲ ಹೊಸ ಮನೆಗೆ ಹೋಗೋಣ ಅಂತ ಹೇಳಿ ಅಲ್ಲಿಯವರೆಗೆ ಇರೋಕೆ ಒಂದು ಬಾಡಿಗೆ ಮನೆ ಮಾಡಿದ. ಅವನ ಆ ಹೊಸ ಮನೆ ಗೃಹಪ್ರವೇಶವಾಗಿ ಒಂದು ತಿಂಗಳಾಯಿತು. ಗೃಹಪ್ರವೇಶ ಆಗೋ ತನಕ ಏನೂ ಮಾತನಾಡದೇ ಇದ್ದವನು ಗೃಹಪ್ರವೇಶ ಆದಮೇಲೆ ಬಂದು, ನೋಡಿಯಪ್ಪ, ನಾನು ಮನೆ ಮಾಡಿರೋ ಕಡೆ ಇರುವವರೆಲ್ಲ ತುಂಬ ಶ್ರೀಮಂತ ವ್ಯಕ್ತಿಗಳು, ಅಲ್ಲಿ ಇರೋರೆಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿ ಇರೋರು. ನೀವು ನಮ್ಮ ಜೊತೆ ಬರಬೇಕು ಅಂದರೆ ಮೊದಲು ಈ ಹಳ್ಳಿಯವರ ಥರ ಇರೋದನ್ನು ಬಿಡಬೇಕು. ನೀವು ಈ ಥರ ಎಲ್ಲ ಇದ್ದರೆ ನನಗೆ ಆ ಜಾಗದಲ್ಲಿ ಮರ್ಯಾದೆ ಸಿಗೋದಾದರೂ ಹೇಗೆ? ನೀವು ಮತ್ತು ಅಮ್ಮ ಈ ಥರ ಹಳ್ಳಿಯವರ ಥರ ಇರೋದೆಲ್ಲ ಬಿಟ್ಟು ನಾವು ಹೇಳ್ದಾಗೆ ಕೇಳ್ಕೊಂಡು ಇರ್ತೀವಿ ಅನ್ನೋದಾದರೆ ನಮ್ಮ ಜೊತೆ ಬರಬಹುದು, ಇಲ್ಲಾಂದರೆ ನೀವು ಇಲ್ಲೇ ಇರಿ, ಅಲ್ಲಿಗೆ ಬಂದು ನಮ್ಮ ಮರ್ಯಾದೆ ತೆಗಿಬೇಡಿ ಅಂತ ಹೇಳಿ ಹೋದ. ಅವನ ಹೆಂಡತಿ ಸಹ ಅವನ ಮಾತೆ ಸರಿ ಅನ್ನೋ ಹಾಗೆ ನಮ್ಮ ಕಡೆ ತಿರುಗಿಯೂ ನೋಡದೆ ಮನೆಯಿಂದ ಹೊರಗೆ ನಿಂತಿದ್ದವಳು ಹಾಗೆಯೇ ಹೊರಟು ಬಿಟ್ಟಿದ್ದಳು.
ಅದಕ್ಕೆ ಇವಾಗ ನಾನು ನನ್ನ ಹೆಂಡತಿ ಆ ಬಾಡಿಗೆ ಮನೆಯಲ್ಲೇ ಇದ್ದೀವಿ ಅಣ್ಣ. ಅವನು ಅವನ ಹೆಂಡತಿ ಮಗು ಜೊತೆ ಹೊಸ ಮನೆಯಲ್ಲಿ ಇದ್ದಾನೆ. ಅವತ್ತು ಹಾಗೆ ಹೇಳಿ ಹೋದವನು ಮತ್ತೆ ನಾವು ಹೇಗಿದ್ದೀವಿ ಅಂತಾನೂ ನೋಡೋಕೆ ಬಂದಿಲ್ಲ. ಇಷ್ಟು ಹೇಳುವುದರಲ್ಲಿ ಅವರ ಕಣ್ಣೀರ ಹನಿಗಳು ಅವರ ಕೆನ್ನೆಯನ್ನು ಸೋಕಿದ್ದವು. ಅದಕ್ಕೆ ಅಪ್ಪ, ಸಮಾಧಾನ ಮಾಡ್ಕೊಳ್ಳಿ ಅಣ್ಣ, ನಾನು ಸರಿಯಾಗಿ ವಿಷಯ ಗೊತ್ತಿಲ್ಲದೆ ಈ ವಿಷಯ ಕೇಳಿ ನಿಮ್ಮ ಮನಸ್ಸಿಗೆ ಬೇಜಾರು ಮಾಡಿಬಿಟ್ಟೆ ಅನಿಸುತ್ತೆ. ದಯವಿಟ್ಟು ನನ್ನ ಕ್ಷಮಿಸಿ ಅಣ್ಣ, ನೀವು ಬೇಜಾರು ಮಾಡ್ಕೋಬೇಡಿ. ಅವನು ಮಾಡಿರೋ ತಪ್ಪಿಗೆ ಅವನು ಮುಂದೆ ಸರಿಯಾಗಿ ಶಿಕ್ಷೆ ಅನುಭವಿಸ್ತಾನೆ. ಅಂದಹಾಗೆ ಇವಾಗ ನೀವು ಏನು ಮಾಡ್ಕೊಂಡಿದ್ದೀರಾ ಜೀವನಕ್ಕೆ? ನಿಮ್ಮ ಜೀವನಕ್ಕೆ ಹಣ ಏನಾದರೂ ಕೊಡ್ತಾನಾ? ಇಲ್ಲ ಅದೂ ಇಲ್ವಾ? ಅದಕ್ಕವರು, ಇಲ್ಲ, ಅವತ್ತು ಹಾಗೆ ಹೇಳಿ ಹೋದವನು ಮತ್ತೆ ಬಂದೇ ಇಲ್ಲ. ನಾವು ಇವಾಗ ಇರೋದು ಬಾಡಿಗೆ ಮನೆಯಲ್ಲಿ. ಅವನ ಮೋಸದಿಂದ ಇದ್ದಿದ್ದ ಒಂದ ಸ್ವಂತ ಮನೆಯೂ ಹೋಯ್ತು. ಹೇಗೋ ಗಾರೆ ಕೆಲಸ ಮಾಡ್ತಾ ಇದ್ದ ನನ್ನ ಕೆಲಸನೂ ಬಿಡಿಸ್ದ. ಇವಾಗ ನನಗೆ ಕೆಲಸ ಮಾಡೋಕ್ಕೆ ಶಕ್ತಿನೂ ಇಲ್ಲ. ಆದರೆ ಏನು ಮಾಡೋದು, ಜೀವನ ನಡಿಬೇಕಲ್ಲ. ಅದಕ್ಕೆ ಇವಾಗ ಮತ್ತೆ ಒಂದು ಕಡೆ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ ಎಂದು ಕಣ್ಣಂಚಿನಿಂದ ಕಣ್ಣೀರನ್ನು ತಮ್ಮ ಹೆಗಲ ಮೇಲಿದ್ದ ಟವಲ್ನಿಂದ ಒರೆಸಿಕೊಂಡಿದ್ದರು. ಅಪ್ಪ ಅವರಿಗೆ ಸಮಾಧಾನ ಮಾಡಿ ಆಮೇಲೆ ಅವರು ಬೇಜಾರಲ್ಲಿ ಇರೋದು ನೋಡಿ ಆ ವಿಷಯನ ಅಲ್ಲಿಗೆ ನಿಲ್ಲಿಸಿ ಬೇರೆ ವಿಷಯದ ಬಗ್ಗೆ ಸ್ವಲ್ಪ ಹೊತ್ತು ಮಾತಾಡಿದರು. ಆಮೇಲೆ ಅವರು, ಸರಿ ಅಣ್ಣ, ನಾನಿನ್ನು ಬರ್ತೀನಿ, ನನ್ನ ಹೆಂಡತಿ ಪಾಪ ಕಾಯ್ತಾ ಇರ್ತಾಳೆ, ಅವಳಿಗೂ ಆರೋಗ್ಯ ಸರಿ ಇಲ್ಲ, ಇನ್ನೊಂದು ದಿನ ಸಿಗ್ತೀನಿ ಅಂತ ಹೇಳಿ ಹೋದರು. ಇದಾದ ಸ್ವಲ್ಪ ದಿನಕ್ಕೆ ಅವರು ಮತ್ತೆ ಅವರ ಹೆಂಡತಿ ಜೀವನ ನಡೆಸೋಕೆ ತುಂಬ ಕಷ್ಟವಾಗಿ ಅವಮಾನ ಮಾಡಿ ಹೋದ ಮಗನ ಬಳಿ ಹೋಗೋ ಮನಸ್ಸಿಲ್ಲದೆ ಆತ್ಮಹತ್ಯೆ ಅಂತಹ ಕೆಟ್ಟ ಯೋಚನೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ್ರು. ಈ ಘಟನೆ ಬಗ್ಗೆ ಗೊತ್ತಾದಾಗಿನಿಂದ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಹಾಗೆ ಒಂದು ಪ್ರಶ್ನೆನೂ ನನ್ನ ಕಾಡಿತ್ತು. ನಮ್ಮ ಜನ ವಿದ್ಯಾವಂತರು ಹಾಗೆ ಸಿರಿವಂತರು ಆಗ್ತಾ ಆಗ್ತಾ ಮನುಷ್ಯನಿಗೆ ಇರಬೇಕಾದ ಸಾಮಾನ್ಯ ಮಾನವೀಯ ಗುಣಗಳನ್ನು ಕಳೆದುಕೊಳ್ತಾ ಇದ್ದಾರಾ? ವಿದ್ಯೆ ವಿನಯ ಶಿಸ್ತು ಹಾಗೂ ಒಳ್ಳೆ ಗುಣಗಳನ್ನು ಕಲಿಸುತ್ತೆ ಅಂತಾರೆ. ಆದರೆ ವಿದ್ಯಾವಂತರಾದವರು ಅದನ್ನೆಲ್ಲ ಕಲಿತಾ ಇದ್ದಾರಾ ಅಥವಾ ಮರಿತಾ ಇದ್ದಾರಾ? ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ವೃದ್ಧಾಶ್ರಮಗಳು ತುಂಬ ತಲೆ ಎತ್ತಿ ನಿಂತಿವೆ. ಅಲ್ಲಿರೋರಲ್ಲಿ ಶೇಕಡ ತೊಂಬತ್ತರಷ್ಟು ಜನರ ಮಕ್ಕಳು ವಿದ್ಯಾವಂತರು ಅನ್ನೋದು ವಿಷಾದದ ಸಂಗತಿ. ಅವರಿಗೆಲ್ಲ ಅವರನ್ನು ಹೆತ್ತು ಹೊತ್ತು ಆಡಿಸಿದ ಅಪ್ಪ ಅಮ್ಮನಿಗಿಂತ ಅವರ ಘನತೆ, ಗೌರವ ಹಾಗೆ ಖುಷಿನೇ ಮುಖ್ಯ. ಅದು ಅಲ್ಲದೆ ಈ ವಿಷಯದಲ್ಲಿ ಹೆಣ್ಣು ಮಕ್ಕಳೇನು ಕಡಿಮೆ ಇಲ್ಲ. ಮದುವೆಯಾಗಿ ಬಂದ ಮೇಲೆ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಅತ್ತೆ ಮಾವನ ಜೊತೆ ಇರದೆ ಅವರನ್ನು ಅನಾಥಾಶ್ರಮಕ್ಕೆ ಸೇರಿಸ್ತಾರೆ. ಅವರ ಅಣ್ಣ ಅಥವಾ ತಮ್ಮ ಅವರ ಅಪ್ಪ ಅಮ್ಮನಿಗೆ ಅದೇ ರೀತಿ ಮಾಡಿದರೆ ಸಹಿಸದ ಈ ಹುಡುಗಿಯರು ಅತ್ತೆ ಮಾವನ ವಿಷಯದಲ್ಲಿ ಯಾಕೆ ಹೀಗೆ ಮಾಡ್ತಾರೋ ಗೊತ್ತಿಲ್ಲ.
ನಾನು ಆ ಕಥೆಯಲ್ಲಿ ಹೇಳಿದ ಆ ತಂದೆ ತಾಯಿಯ ಪರಿಸ್ಥಿತಿ ಬರೀ ಅವರಿಬ್ಬರದ್ದಲ್ಲ. ಅಂತಹ ತಂದೆ ತಾಯಂದಿರ ಸಂಖ್ಯೆ ನಮ್ಮ ದೇಶದಲ್ಲಿ ದಿನದಿಂದ ದಿನಕ್ಕೆ ಬೆಳೀತಾನೆ ಹೋಗ್ತಿದೆ. ತಾವು ಹೆತ್ತ ಮಕ್ಕಳಿಂದ ಹಾಗೂ ಮನೆಗೆ ತಾವೇ ಕರೆದುಕೊಂಡು ಬಂದ ಸೊಸೆಯಿಂದ ಅವಮಾನಕ್ಕೊಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿರೋರು, ಹಾಗೆ ಏಕಾದರೂ ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟು ವಿದ್ಯಾಬುದ್ಧಿ ಕೊಡಿಸಿದೆನೋ ಅಂತ ಹೇಳಿ ಕಣ್ಣೀರಾಕೋ ತುಂಬ ತುಂಬ ಜನ ಅಪ್ಪ ಅಮ್ಮಂದಿರು ಇದ್ದಾರೆ. ಅಪ್ಪ ಅಮ್ಮ ಅವರ ಮಕ್ಕಳ ಬಗ್ಗೆ ತುಂಬ ಕನಸುಗಳನ್ನು ಇಟ್ಕೊಂಡು ಅವರ ಮಕ್ಕಳನ್ನು ಬೆಳೆಸಿರ್ತಾರೆ. ಆದರೆ ಚಂದನ್ ಅಂಥ ಮಕ್ಕಳು ಐಶ್ವರ್ಯ ಬಂತು ಅಂತ ತಾವು ನಡೆದು ಬಂದ ದಾರಿ ಮತ್ತು ಜೊತೆಗೆ ಇದ್ದವರನ್ನು ಮರೆತು ಅಹಂಕಾರದಲ್ಲಿ ಮೆರೀತಾರೆ. ತಂದೆ ತಾಯಿಗಳನ್ನು ಕಡೆಯಾಗಿ ಕಾಣ್ತಾರೆ. ಇದಕ್ಕೆಲ್ಲ ಅವರು ಕೊಡೋ ಕಾರಣಗಳು ಅವರಿಗೆ ವಯಸ್ಸಾಗಿದೆ, ನಮ್ಮ ಜೀವನ ಶೈಲಿಗೆ ಹೊಂದಿಕೊಳ್ಳೋಕೆ ಆಗಲ್ಲ ಅಂತ ಕೆಲವರು ಹೇಳಿದರೆ, ಇನ್ನು ಕೆಲವರು ಅವರಿಗೆ ಹುಷಾರಿರಲ್ಲ, ನಾವು ನಮ್ಮ ಕೆಲಸ ಬಿಟ್ಟು ಯಾವಾಗಲೂ ಅವ್ರನ್ನೇ ನೋಡ್ಕೊಂಡು ಕೂತಿರೋಕ್ಕಾಗತ್ತಾ ಅಂತಾರೆ. ಇನ್ನು ಕೆಲವರು, ಹೇ ವಯಸ್ಸಾದವರು ಅವರು ನಮ್ಮ ಜೊತೆ ಇದ್ದರೆ ನಮಗೆ ಕಿರಿಕಿರಿ, ನಮಗೆ ಪ್ರೈವಸಿ ಬೇಕು, ಅದಕ್ಕೆ ಅವರನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದೇವೆ ಅಂತ ಹೇಳ್ತಾರೆ. ಚಂದನ್ ಮತ್ತು ಅವನ ಹೆಂಡತಿ ಅಂತವರು ಅವರು ನಮ್ಮ ಜೊತೆ ಇದ್ದರೆ ನಮ್ಮ ಮರ್ಯಾದೆ ಕಮ್ಮಿ ಆಗುತ್ತೆ ಅಂತಾರೆ. ಹ್ಞೂ ಇವರೆಲ್ಲ ವಿದ್ಯಾವಂತರು. ಓದಿಲ್ಲದೆ ಇರೋ ಒಬ್ಬ ಕೂಲಿ ಕೆಲಸ ಮಾಡೋ ವ್ಯಕ್ತಿ ತನಗೆ ಜೀವನ ಕಷ್ಟ ಇದ್ದರೂ ತನ್ನ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಸೇರಿಸಲ್ಲ, ಅವನೇ ಚೆನ್ನಾಗಿ ನೋಡ್ಕೊಳ್ತಾನೆ. ಆದರೆ ವಿದ್ಯಾವಂತರು ಎಲ್ಲಾನು ತಿಳಿದವರು ಯಾಕೆ ಹೀಗೆ ಮಾಡ್ತಾರೆ? ಚಿಗುರೆಲೆ ಕಾಲ ಕಳೆದಂತೆ ಹಣ್ಣೆಲೆಯಾಗಲೇಬೇಕು. ಹಾಗೆ ಇವಾಗ ಯುವಕರಾಗಿರುವ ಇವರು ಮುಂದೊಂದು ದಿನ ಮುದುಕರಾಗ್ತೀವಿ ಅನ್ನೋದನ್ನು ಯಾಕೆ ಮರೀತಾರೆ? ಇವಾಗ ಇವರು ಇವರ ಅಪ್ಪ ಅಮ್ಮನಿಗೆ ಮಾಡಿದ ಹಾಗೆ ಮುಂದೆ ಅವರ ಮಕ್ಕಳು ಇವರ ದಾರಿಯನ್ನೇ ಹಿಡಿದು ಮುಂದೊಂದು ದಿನ ಇವರಿಗೂ ಹಾಗೆ ಮಾಡಬಹುದು ಅನ್ನೋದನ್ನು ಯಾಕೆ ಯೋಚನೆ ಮಾಡಲ್ಲ? ವಿದ್ಯೆ ನಮಗೆ ವಿವೇಕ ಮತ್ತು ವಿನಯವನ್ನು ಕಲಿಸುತ್ತೆ. ನಾವು ಎಷ್ಟೇ ಬೆಳೆದರೂ ಮನುಷ್ಯತ್ವನ ಹಾಗೆ ನಮ್ಮ ಕರ್ತವ್ಯವನ್ನು ಮರೆಯೋದು ತಪ್ಪು. ಅಪ್ಪ ಅಮ್ಮನ ನೋಡ್ಕೊಳ್ಳೋದು ಮನುಷ್ಯತ್ವ ಅನ್ನೋದಕ್ಕಿಂತ ಅದು ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯ. ಸಿರಿತನ ಬಂತು ಅಂತ ಮೇಲೇರಿ ಬಂದ ಏಣಿಯನ್ನು ಒದೆಯೋದು ಮೂರ್ಖತನ. ಹಾಗೆ ಸೊಸೆಯಾಗಿ ಹೋಗುವವಳು ಅಷ್ಟೇ, ಅವರ ಮನೆ ನಿಮ್ಮಿಂದ ಬೆಳಕಾಗಲಿ ಅಂತ ನಿಮ್ಮನ್ನು ಮದುವೆ ಮಾಡಿಕೊಂಡು ಅವರ ಮನೆಗೆ ಕರೆದುಕೊಂಡು ಹೋಗ್ತಾರೆ. ನಾವು ಓದಿದ್ದೀವಿ, ನಮ್ಮ ಮನೆಯಲ್ಲಿ ರಾಣಿ ಥರ ಇದ್ವಿ, ಇವರ ಮನೆಯಲ್ಲಿ ಬಂದು ಯಾಕೆ ಇವರುಗಳ ಸೇವೆ ಮಾಡಬೇಕು ಅಂದ್ಕೊಂಡು ಅಹಂಕಾರದಿಂದ ಅತ್ತೆ ಮಾವನ್ನ ನೋಡ್ಕೊಳ್ದೇ ಇರೋ ಹೆಣ್ಣು ಮಕ್ಕಳ ಕಾರಣದಿಂದಾನೇ ವೃದ್ಧಾಶ್ರಮ ಹೆಚ್ಚಾಗಿರೋದು ಅಂದರೆ ತಪ್ಪಾಗಲ್ಲ. ಯಾವ ಮಗನೂ ಅವರ ಅಪ್ಪ ಅಮ್ಮನಿಂದ ದೂರ ಇರಬೇಕು ಅಂದ್ಕೊಳ್ಳಲ್ಲ. ಹಾಗೆ ಅಂದುಕೊಂಡಿದ್ದರೂ ಹೆಂಡತಿ ಅವನ ಮನಸ್ಸನ್ನು ಬದಲಾಯಿಸಿ ಅಪ್ಪ ಅಮ್ಮನ ಜೊತೆಯಲ್ಲೇ ಇರೋ ಹಾಗೆ ಮಾಡುವ ಸಾಮರ್ಥ್ಯ ಹೆಂಡತಿಯಾದವಳಿಗೆ ಇದೆ.
ಆದರೆ ಅದೇ ಹೆಂಡತಿ ಅತ್ತೆ ಮಾವನ್ನ ಅನಾಥಾಶ್ರಮಕ್ಕೆ ಸೇರಿಸೋದಕ್ಕೆ ಕಾರಣವಾಗಬಾರ್ದು. ದಯವಿಟ್ಟು ಅತ್ತೆ ಮಾವನನ್ನು ನಿಮ್ಮ ತಂದೆ ತಾಯಿ ತರಹನೇ ನೋಡ್ಕೊಳ್ಳಿ. ಈ ವಿಷಯ ನನ್ನ ಮನಸ್ಸಿನಲ್ಲಿ ತುಂಬ ದಿನದಿಂದ ಕಾಡ್ತಾ ಇತ್ತು. ಯಾಕೋ ಇವತ್ತು ಬರಿಬೇಕು ಅನ್ನಿಸ್ತು, ಬರೆದಿದ್ದೀನಿ. ಇದು ನನ್ನ ಅನಿಸಿಕೆ ಅಷ್ಟೇ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ನನ್ನ ಅಭಿಪ್ರಾಯ ಅಥವಾ ನಿಮ್ಮ ದೃಷ್ಟಿಯಲ್ಲಿ ಕತೆ ಹೇಗನ್ನಿಸ್ತು ಅನ್ನೋದನ್ನು ತಪ್ಪದೇ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ಮತ್ತಷ್ಟು ಕತೆಗಳನ್ನು ಕೇಳಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.